ಏ ಏ parakka, ಈ ಕಡೆ ನೋಡ. ಹಾ ಹಾ, ಏ ಫಾತಿಮಕ್ಕ, ಹಾ ರೆಡಿ. ಕಿಸ್. ಅಯ್ಯೋ, ಇದು ಚಲೋನ ಬಂದಿಲ್ಲ. ಹ್ಮ್ ಶರಕ ಕಣ್ಮುಚ್ಚಿ ನೋಡ್ ನೀನು. ಗಿರ್ಜಕ್ಕ ಸ್ವಲ್ಪ ಸೆರಗ್ ಸರಿ ಮಾಡ್ಕೊ. ಹಾ ಹಾ ರೆಡಿ, ಹಾ ರೆಡಿ ರೆಡಿ. ಕಿಸ್ ಕಿಸ್. ಏ ಯವ್ವ ಮಲ್ಲವ್ವ, ಸಾಕ್ ಬಿಡವ ಯವ್ವ. ಅಲ್ಲಲ್ಲಿ ಅದೇನು ಫೋಟೋ ಹೊಡೆ ಮುಂದೆ ಕಿಸಕ್ ಕಿಸಕ್ ಅಂತ ಹೇಳಿ ಮಾಡಕತ್ತೀವಿ? ಪಾರ್ವಂಟಿ, ಅದು ಪುಷ್ಪ ಟು ಪಿಕ್ಚರ್ದು ಹಾಡ್ರಿ ಅದು, ಕಿಸ್ ಕಿಸ್ ಕಿಸಕ್ ಅಂತ ಹೇಳಿ. ನಮ್ಮ ವಿಡಿಯೋ ವೀಕ್ಷಿಸುತ್ತಿರುವಂತಹ ಎಲ್ಲಾ ಮಹಿಳಾ ಮಣಿಗಳಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾನು ಹುಟ್ಟಿದಾಗ ಒಂದು ಹೆಣ್ಣು ನನ್ನ ಕೈ ಹಿಡಿದುಕೊಂಡ್ಲು, ಅಕ್ಕಿ ನನ್ನ ತಾಯಿ. ನಾನು ಮಗುವಾಗಿ ಆಟ ಆಡುವಾಗ ಒಂದು ಹೆಣ್ಣು ನನಗೆ ಜೋಪಾನ ಮಾಡಿ ನನ್ನ ಜೊತೆಗೆ ಆಟ ಆಡ್ತಿದ್ಲು, ಅಕ್ಕಿ ನನ್ನ ಅಕ್ಕ. ನಾನು ಶಾಲೆಗೆ ಹೋಗುವಾಗ ಒಬ್ಬ ಹೆಣ್ಣು ನನಗೆ ಪಾಠ ಹೇಳ್ಕೊಟ್ಲು, ಅಕ್ಕಿ ನನ್ನ ಶಿಕ್ಷಕಿ. ನನಗೆ ಕಷ್ಟ ಅಂತ ಅನಿಸ್ದಾಗ ಕಣ್ಣೀರು ಹಾಕಿದಾಗ ನನ್ನ ಕಣ್ಣೀರನ್ನ ಒರೆಸ್ತವಳು ನನ್ನ ಮಗಳು. ನಾನು ಸತ್ತಾಗ ಒಬ್ಳು ನನಗೆ ಮಲಗಲು ಜಾಗ ಕೊಟ್ಲು, ಅಕ್ಕಿ ನನ್ನ ಭೂಮಿ ತಾಯಿ. ಹಾ, ಪ್ರತಿಯೊಂದು ಹಂತದೊಳಗ ಹೆಣ್ಣಿನ ಮಹತ್ವ ಐತೆ ಐತಿ. ನೀವು ಪುರುಷರಾಗಿದ್ರಿ ಅಂತಂದ್ರೆ ಪ್ರತಿಯೊಂದು ಹೆಣ್ಣನ್ನ ಗೌರವಿಸ್ರಿ, ರಕ್ಷಿಸ್ರಿ. ನೀವು ಮಹಿಳೆಯಾಗಿದ್ರಿ ಅಂತಂದ್ರ ಹೆಣ್ಣಾಗಿ ಹುಟ್ಟಿದಕ್ಕ ಹೆಮ್ಮೆ ಪಡ್ರಿ. ಮತ್ತೊಮ್ಮೆ ಹೇಳಾಕತ್ತೀನಿ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ವಾ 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 ವಾ, ಸೂಪರ್ parakka, ಸೂಪರ್. ಏ ಲೇಟ್ ಅಥವಾ ಈಗ ನಡ್ರಿ ಮಲ್ಲಕ್ಕ, ಶಾರಕ, ಗಿರ್ಜಕ್ಕ, ಪಾತಿಮಕ್ಕ ನಡ್ರಿ. ಮತ್ತ ಬಿಸಿಲೇರೋದ್ರಾಗ ಅಂತಂದ್ರ ಆಶ್ರಮಕ್ಕ ಹೋಗ್ಬಿಡಣ. ಮತ್ತ ಅವರು ವಯಸ್ಸಾದವ್ರಲ್ಲ, ಪಾಪ ಬಿಸಿಲಾಗ ದಣ್ಕೋಬಾರ್ದು ನಮ್ಮಿಂದಾಗಿ. ನಡ್ರಿ ನಡ್ರಿ, ಜಲ್ದಿನ ಹೋಗೋಣಂತ. ಯವ್ವ, ನಿನಗಂತೂ ಹೇಳಿ ಹೇಳಿ ಸಾಕಾತ್ ನೋಡು. ಎಲ್ಲಾರು ಬಂದು ಹೇಳಿದ್ರು ಒಬ್ಬರು ಮಾತು ನೀನು ಕಿವ್ಯಾಗ ಹಾಕೊಳಕ ತಯಾರಿಲ್ಲ. ಅಲ್ಲ, ಹಿಂಗ ಮನಸ್ನ್ಯಾಗ ಹೋಗಿಸ್ಕೊಂಡು ಹಗಲು ರಾತ್ರಿ ಹೇಳ್ಕೊಂತ ಕುಂತ್ರ ನಿನ್ನ ಆರೋಗ್ಯ ಎದಕ್ಕೆ ಬರ್ತತಿ? ತಲೆ ಅಂತೆಲ್ಲ ತೆಗೆದು ಕಟ್ಟು ಚಂದಾಗ ನಕ್ಕೊಂತ ಇರೋದ್ ಕಲಿ. ನಿನಗಂತ ಹೇಳಿ ನಾವು ಅದೇವೇನಿಲ್ಲ, ಹಂಗ್ಯಾಕೆ ಮನಸ್ನ್ಯಾಗ ಹೋಗಿಸ್ಕೊಂಡು? ಏಳು ಯವ್ವ ಏಳು. ಬೆಳಗ್ಗಿಂದ ಒಂದಿಟೇನು ತಿಂದೇ ಇಲ್ಲ. ಸ್ವಲ್ಪ ಬಿಸಿ ಅನ್ನ ಮಾಡ್ಯಾರ, ಬಿಸಿ ಅನ್ನ ಉಂಡು ಹಂಗ ಹೊರಗೆ ವಾಕಿಂಗ್ ಮಾಡೋಣಂತ. ಏಳು ಏಳು, ಮನಸ್ನ್ಯಾಗ ಇಟ್ಕೊಳಕ್ ಹೋಗ್ಬೇಡ, ಏಳು ಯವ್ವ. ಬರ್ರಿವ್ವ, ಯಾರು ನೀವೆಲ್ಲ? ಹಾ, ಇವತ್ತಾಕ ನಮ್ಮ ಆಶ್ರಮ ನೆನಪು ಮಾಡ್ಕೊಂಡು ಇಷ್ಟು ದೂರ ಬಂದಿರಲ್ಲ? ನಿಮ್ಮ ಅತ್ತೆಗಳನ್ನೇನಾರ ಸೇರ್ಸಾಕ ಇಷ್ಟು ದೂರ ಬಂದಿರ ಏನು? ಹಾ, ಬರ್ರಿ ಬರ್ರಿ. ಯಾಕ್ರಿ ಅಮ್ಮ ಹಂಗ ನೊಂದು ಮನಸ್ಸಿಂದ ಮಾತಾಡಕತ್ತೀರಿ? ನಾವಿಲ್ಲಿ ಯಾರನ್ನ ಸೇರ್ಸಾಕ್ ಬಂದಿಲ್ಲ. ನೀವು ಈ ಜಗದಾಗ ಇರಬಾರ್ದಂತ ಬಯಸೋ ಹೆಣ್ಮಕ್ಳು ನಾವು. ಅಲ್ಲ, ಇವತ್ತ ವಿಶ್ವ ಮಹಿಳಾ ದಿನಾಚರಣೆ ಇತ್ತು, ಅದಕ್ಕೋಸ್ಕರ ಈ ಅನಾಥಾಶ್ರಮದೊಳಗಿರುವಂತಹ ಮಹಿಳೆಯರಿಗೆ ನಾವು ಏನೋ ನಮ್ಮ ಕೈಲಾದಂತಹ ಒಂದು ಸಾಂತ್ವನವನ್ನ ಹೇಳಿ ಏನೋ ಒಂದು ಸಣ್ಣ ಸಹಾಯವನ್ನ ಮಾಡ್ಬೇಕಂತ ಹೇಳಿ ಬಂದೀವ್ರಿ ಅಮ್ಮ. ಹಂಗ ನೊಂದ್ಕೊಳಕ್ ಹೋಗ್ಬೇಡ್ರಿ. ಎಲ್ಲಿ ಮಹಿಳೆ, ಎಲ್ಲಿ ಮಹಿಳಾ ದಿನಾಚರಣೆ? ಮನಿ ಒಳಗ ನಾವಿರುವಾಗ ನಮ್ಮನ್ನ ಪ್ರೀತಿ ವಿಶ್ವಾಸದಿಂದ ಕಂಡಿದ್ರ ಈ ಆಶ್ರಮ ಎಲ್ಲಿರ್ತಿತ್ತು? ಈ ಆಶ್ರಮದಾಗ ನಾವರ ಯಾಕೆ ಬಂದು ಸೇರ್ಕೊಂತಿದ್ವಿ ಯವ್ವ? ಹ್ಮ್ ಮನ್ಯಾಗಿಲ್ಲದ ದಿನಾಚರಣೆ ಆಶ್ರಮಕ್ಕೆ ಬಂದು ಆಡಂಬರಕ್ಕಾಗಲಿ ನಿಮ್ದು ಅದೇನ ಫೋಟೋ ಹೊಡೆದು ಬಿಡ್ತಿರಲ್ಲ, ಆ ಕೆಲಸಕ್ಕಾಗ್ಲಿ ನಮ್ಮನ್ನ ಬಳಸ್ಕೊಳಕ್ ಹೋಗ್ಬೇಡ್ರವ್ವ ಯವ್ವ. ಬೇಡ ಬೇಡ, ಯಾವ ಮಹಿಳಾ ದಿನಾಚರಣೆನೂ ಬೇಡ, ಯಾವ ಆಚರಣೆನೂ ಬೇಡ. ನಡ್ರಿ ನಡ್ರಿ ಇಲ್ಲಿಂದ.
ಅಯ್ಯೋ ಅಮ್ಮಾರ, ನೊಂದ್ಕೊಳಕ್ ಹೋಗ್ಬೇಡ್ರಿ. ನೀವು ಜೀವನದಾಗ ಭಾಳ ನೊಂದ್ಕೊಂಡಿದ್ದಕ್ಕೆ ಇಲ್ಲದೇರಂತ ಹೇಳಿ ನಮಗೆ ಗೊತ್ತೈತಿ. ದಯವಿಟ್ಟು ನಮ್ಮ ಬಗ್ಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವಿಲ್ಲಿ ಏನು ಬಂದೇವಿ ಅಂತಂದ್ರೆ ಯಾವುದೇ ಫೋಟೋ ಹೊಡ್ಕೊಂಡು ಅದನ್ನು ಪಬ್ಲಿಸಿಟಿ ಮಾಡಿ ನಮ್ಮ ಸ್ವಂತ ಉಪಯೋಗಕ್ಕೆ ನಾವೇನು ಬಂದಿಲ್ರಿ ಅಮ್ಮ. ನಮ್ಮ ಉದ್ದೇಶ ಏನಪ್ಪ ಅಂತಂದ್ರೆ ಈ ಆಶ್ರಮದೊಳಗೆ ನೊಂದಿರುವಂತಹ ಮಹಿಳೆಯರಿಗೆ ಏನೋ ಒಂದೆರಡು ನಮ್ಮ ಕಡೆಂತ್ರ ಆದಂತಹ ಖುಷಿ ಮಾತುಗಳನ್ನು ಹೇಳಿ ಅವ್ರ ಮನಸ್ಸನ್ನು ಸಂತೋಷಪಡಿಸಿ ಅವ್ರಿಗೇನೋ ಒಂದು ಭರವಸೆಯನ್ನು ನೀಡಬೇಕನ್ನೋ ಉದ್ದೇಶದಿಂದ ಬಂದೇವಿ. ಮತ್ತು ಈ ಹಣ್ಣು ಹಂಪಲ ಆಹಾರ ಧಾನ್ಯವನ್ನು ಆಶ್ರಮಕ್ಕೆ ಕೊಟ್ರಾತ ಅಂತ ಹೇಳಿ ನಮ್ಮ ಮಹಿಳಾ ಸಂಘದಿಂದ ಬಂದೇವಿ ಅಮ್ಮ. ಹಂಗೇನು ತಿಳ್ಕೊಳಕ್ ಹೋಗ್ಬೇಡ್ರಿ, ದಯವಿಟ್ಟು ಮನಸ್ಸನ್ನ ನೋಯಿಸ್ಕೊಳಕ್ ಹೋಗ್ಬೇಡ್ರಿ. ನೋಡ್ರಿ, ನಾವು ಈ ಹಣ್ಣು ತಂದೇವಲ್ಲ, ಇವನ್ ತಗೋರಿ. ಒಂದಿನ ನಾವು ನಿಮ್ಮ ಜೊತೆಗೆ ಕಾಲ ಕಳೆದು ಹೋಗ್ಬಿಡ್ತೀವಿ, ಪ್ಲೀಸ್ ರೀ ಅಮ್ಮ. ಏ ಮಲಕ, ಅದನ್ನ ಫೋನ್ನ ಬ್ಯಾಗ್ನಾಗ ತೆಗೆದಿಟ್ಕೋ. ಯಾವುದು ಫೋಟೋ ಆಗಲಿ, ಸೆಲ್ಫಿ ಆಗಲಿ, ರೀಲ್ಸ್ ಆಗಲಿ ಏನು ಮಾಡಂಗಿಲ್ಲ ನೋಡು. ಆಶ್ರಮಕ್ಕೆ ಹೋಗೋ ಮಟ ಫೋನ್ ಚುಚ್ಚಾಪ್ ಅಂದ್ರೆ ಚುಚ್ಚಾಪ್ ಇಟ್ಟು ಬಿಡೋದನ್ನ. ಹ್ಞೂ ಆಯ್ತು ಬರ್ರಿ. ಮತ್ತೇನು ಮಾಡೋದು, ಬಂದ ಬಿಟ್ಟಿರಿ, ನಿಮ್ಮ ಮನಸ್ಸಿಗೂ ನೋವು ಮಾಡೋದು ಬೇಡ. ಹಾಂ ಬರ್ರಿ, ಕುಂದ್ರ ಬರ್ರಿ. ಅಷ್ಟ್ರಿಗೂ ನಮ್ಮ ಆಶ್ರಮದೊಳಗಿರಂತ ನಮ್ಮ ಅಕ್ಕ ತಂಗಿಯರನ್ನೆಲ್ಲರನ್ನೂ ಕರ್ಕೊಂಬರ್ತೇನೆ ಅಂತ. ಹಾಂ ತಗೊಳ್ರಿ ಅಮ್ಮ, ಇದನ್ನು ಸ್ವೀಕರಿಸಿ. ನಮ್ಗೆ ಆಶ್ರಮದೊಳಗೆ ನಿಮ್ಮ ಜೊತೆಗೆ ಒಂದಿನ ಕಾಲಾವಕಾಶ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆ thanks ರೀ. ಮತ್ತು ಹೊರಗೆ ನಮ್ಮ ಗಾಡಿ ಒಳಗಡೆ ನಾವು ನಿಮ್ಮ ಆಶ್ರಮಕ್ಕೋಸ್ಕರ ಅಕ್ಕಿ ಚೀಲ, ಬೆಲ್ಲ, ಗೋಧಿ ಹಿಟ್ಟು, ಆಶ್ರಮಕ್ಕೆ ಏನೇನು ಬೇಕಾಗೈತಲ್ಲ ಅವಶ್ಯಕ ಆದಂತಹ ಒಂದಿಷ್ಟು ವಸ್ತುಗಳನ್ನು ತಗೊಂಡು ಬಂದೀವಿ. ಅವನ್ನ ಸ್ವೀಕರಿಸಿ ನಮ್ಮ ಮನಸ್ಸನ್ನು ಖುಷಿ ಮಾಡಿಸಿದ್ರಿ. Thanks ರೀ. ಹಾಂ ಚಲೋ ಆತ್ ಬಿಡ್ರವ ನೀವು ಬಂದಿದ್ದು. ಇಂಥ ಕಾಲದಾಗೂ ನೀವು ನಮ್ಮ ನೆನಪು ಮಾಡ್ಕೊಂಡು ಆಶ್ರಮದ ಮಠ ಬಂದು ಸಹಾಯ ಮಾಡಕತ್ತಿರಲ್ಲ, ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ. ಹಾಂ ನಮ್ಮ ಸೊಸ್ತೆರು ಇದ್ರು ಆ ದಿನಾಚರಣೆ ಈ ದಿನಾಚರಣೆ ಅಂತ ಹೇಳಿ ಅಲ್ಲೇ ಇಲ್ಲೇ ಅಂತ ಹೇಳಿ ಹೊರಗೆ ಸುತ್ತಾಡಕ್ಕೆ ರೆಡಿಯಾಗಿ ಹೊಕ್ಕಿದ್ರು. ಏನು ಮಾಡೋದು, ನಿಮ್ಮಂಥವ್ರು ಇರೋದ್ರಿಂದ ಇನ್ನೂ ಮಳಿ ಬೆಳಿ ಆಗಕತ್ತೈತೆ ನೋಡು. ಒಳ್ಳೇದು ಮಾಡ್ಲಿಪ್ಪ ದೇವ್ರು ನಿಮಗೆ. ನಮ್ಮ ಕಷ್ಟ ನಮ್ಮ ಶತ್ರುಗಳಿಗೂ ಬರೋದು ಬೇಡವಾ ಯವ್ವ. ಹಾಂ ಜಗತ್ನ್ಯಾಗ ಎಲ್ರನ್ನ ದೇವರು ಚಲೋ ಇಟ್ಟಿರ್ಲಿ ಅಷ್ಟ. ಅಲ್ರಿ ಅಜ್ಜಿ, ನೀವು ಆಶ್ರಮಕ್ಕೆ ಬಂದು ಇರುವಂಥದ್ದು ಏನಾಗೈತಿ? ಮತ್ತು ನಮಗೂ ಸ್ವಲ್ಪ ಹೇಳ್ರಲ್ಲ. ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸು ಹಗುರಾಗೋದಾದ್ರೆ ಮಾತ್ರ ಹೇಳ್ರಿ, ಇಲ್ಲ ಅಂತಂದ್ರೆ ಬ್ಯಾಡ್ರಿ ಅಜ್ಜಿ. ಹಾಯ್ ಹಲೋ ಫ್ರೆಂಡ್ಸ್, ಏನೋ ಒಂದು ಸಣ್ಣ ಪ್ರಯತ್ನದಿಂದ ಒಂದು ಭಾವನಾತ್ಮಕ ಸ್ಟೋರಿ ನಿಮ್ಮ ಎದುರಿಗೆ ತರಬೇಕನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಾಕತ್ತೀನಿ. ಮತ್ತು ಈ ಕತೆ ಕೇವಲ ಕಾಲ್ಪನಿಕ ಮಾತ್ರ, ಯಾವುದೇ ವ್ಯಕ್ತಿ ಅಥವಾ ಜೀವನಕ್ಕೆ ಇದು ಸಂಬಂಧಿಸಿದ್ದಲ್ಲ. ಮತ್ತು ಹೊಸದಾಗಿ ನಮ್ಮ ವಿಡಿಯೋ ನೋಡಾಕತ್ತಿದ್ವಿ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಾಕತ್ತಿದ್ವು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡ್ಕೊತೇರಿ. ಇದರ ನೆಕ್ಸ್ಟ್ ಎಪಿಸೋಡ್ ಬಹಳಷ್ಟು ಚಂದ ಐತಿ, ವೇಟ್ ಮಾಡಿರಿ, ವಿಡಿಯೋ ನೋಡ್ರಿ.